Welcome to wishful Aduge Mane.
Welcome to wishful Aduge Mane. ಇವಾಗ ಚಳಿಗೆ ಪ್ರತಿಭಾ ಹುರುಳಿಕಾಳು ರೆಸಿಪಿ ಅಲ್ಲ?
ಹೌದು ಆಶಾ, ಬರೀ ಚಳಿಗಷ್ಟೇ ಅಲ್ಲ, ಇದರಿಂದ ತುಂಬ ನ್ಯೂಟ್ರಿಷನಲ್ ಬೆನಿಫಿಟ್ಸು ಇದ್ದಾವೆ, ಹೆಲ್ತ್ ಬೆನಿಫಿಟ್ಸು ಇದ್ದಾವೆ.
ಹ್ಞೂ
ಸೊ ಫಸ್ಟ್ ಆಫ್ ಆಲ್ ನಾವು ಹುರುಳಿನ ಯಾವ ಥರ ತಗೊಳ್ಳೋದು ಅಂತ ನೋಡೋಣ. ಇದು ಆ್ಯಕ್ಚುಲಿ ನಾವು ಬೆಳೆದಿರೋದು ಹುರುಳಿಕಾಳು, ಮ ನಾವು ಗದ್ದೆಯಲ್ಲಿ ಬೆಳೆದಿರೋದು.
ಓಕೆ.
ಸೊ ನಿಮಗೆ ಯಾವ ಥರ ಸಿಗುತ್ತೆ, ಆದಷ್ಟು ಆರ್ಗ್ಯಾನಿಕ್ ಸಿಕ್ಕಿದ್ರೆ ಯೂಸ್ ಮಾಡಿ.
ಹಾಂ ಹಾಂ. ಓಕೆ.
ಹೆಲ್ತ್ ಬೆನಿಫಿಟ್ಸು ಮತ್ತು ನ್ಯೂಟ್ರಿಷನಲ್ ಬೆನಿಫಿಟ್ಸ್ ಎರಡೂ ಮುಂದೆ ವಿಡಿಯೋದಲ್ಲಿ ಹೇಳ್ತೀನಿ. ಬಟ್ ಮತ್ತು ಯಾರು ತಿನ್ನಬಾರ್ದು ಅಂತಲೂ ನಾನು ನಿಮಗೆ ಮುಂದೆ ಹೇಳ್ತೀನಿ ಹುರುಳಿನ.
ಓಕೆ.
ಸೊ ನೋಡಿ, ಇವಾಗ ಇಲ್ಲಿ ಹುರುಳಿ ತೊಗೊಂಡಿರೋದು. ಹುರುಳಿನ ತೊಗೊಂಡ್ಬಿಟ್ಟು ಇದನ್ನು ನಾವು ಜರಡಿ ಮಾಡಬೇಕು.
ಹಾಂ ಹಾಂ ಹಾಂ.
ಈ ಥರ ದಪ್ಪ ಜರಡಿ ಇರುತ್ತಲ್ಲ, ಇದನ್ನು ಜರಡಿ ಮಾಡಬೇಕು. ಯಾಕಂದರೆ ಏನೇ ವೇಸ್ಟ್ ಇರುತ್ತಲ್ಲ, ಕಸ ಎಲ್ಲ ಇರುತ್ತೆ, ಅದೆಲ್ಲ ಕೆಳಗಡೆ ಬೀಳುತ್ತೆ.
ಹೌದು.
ಸೊ ಇವಾಗ ಏನು ಮಾಡೋಣ ಅಂದರೆ, ಇದನ್ನು ನಾವು ಜರಡಿ ಮಾಡಾಗೈತಲ್ಲ, ಸೊ ಇದು ಹುರುಳಿನ ಇವಾಗ ಒಂದು ಬಟ್ಟೆ ಮೇಲ್ಗಡೆ ಹಾಕ್ಕೊಳ್ಳೋಣ.
ಓಕೆ. ಓಕೆ.
ನೋಡಿ, ಇಲ್ಲಿ ನಾನು ಕಾಟನದು ವೈಟ್ ಕಲರ್ ಬಟ್ಟೆ ತೊಗೊಂಡಿದ್ದೀನಿ. ಕಾಟನ್ ಬಟ್ಟೆನೇ ಪ್ರೆಫರ್ ಮಾಡಿ. ಇದ್ರ ಮೇಲ್ಗಡೆ ನಾನು ಹುರುಳಿನ ಹಾಕ್ಕೊಂಡಿದ್ದೀನಿ.
ಓಕೆ.
ನಿಮ್ಗೆ ಎಷ್ಟು ಕ್ವಾಂಟಿಟಿದು ಮಾಡಬೇಕು ಅಷ್ಟು ಹುರುಳಿನ ಹಾಕ್ಕೊಳ್ಳಿ. ಒಂದು ಕಪ್ಪು, ಎರಡು ಕಪ್ಪು ಅಥವಾ ಒನ್ ಮಂತಿಗೆ ಮಾಡ್ಕೋತಾ ಇದ್ದರೆ ಸೊ ಈ ಥರ ನೀವು ಹಾಕ್ಕೊಳ್ಳಿ.
ಓಕೆ.
ಹಾಕ್ಕೊಂಡ್ಬಿಟ್ಟು ಇದೊಂದು ಸ್ವಲ್ಪ ಸ್ಪ್ರೆಡ್ ಮಾಡೋಣ. ಸ್ಪ್ರೆಡ್ ಮಾಡಿಬಿಟ್ಟು ಇವಾಗ ಒಂದು ಸ್ವಲ್ಪ ಆಶ ಇಷ್ಟೇ ಇಷ್ಟು ನೀರನ್ನು ಚಿಮುಡಿಸೋಣ.
ಹ್ಞೂ. ಹಾಂ.
ಯಾಕಂದರೆ ಒಳಗಡೆ ಕಸ ಎಲ್ಲ ಇರುತ್ತಲ್ಲ, ಸೊ ಹಾಗಾಗಿ ತೊಳೆದ್ಬಿಟ್ಟು ನಾವು ಹಾಕೋಕ್ಕಾಗಂಗಿಲ್ಲ.
ಹ್ಞೂ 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 ಹ್ಞೂ.
ಹಾಗಾಗಿ ಒಂದು ಸ್ವಲ್ಪ ನೀರನ್ನು ಚಿಮುಡಿಸಿ ಇದ್ರ ಮೇಲ್ಗಡೆ ಇದು ಡಸ್ಟನ್ನು ಎಲ್ಲ ನಾವು ಒರೆಸ್ಕೋಬೇಕು.
ಹಾಂ. ಓಕೆ.
ನೋಡಿ ಈ ಥರ. ಯಾಕಂದರೆ ಇದು ನೆನಿಬಾರ್ದು, ನಾವು ತೊಳೆದ್ಬಿಟ್ಟು ಹಾಕ್ತೀವಿ ಅಂದರೆ ನೆನೆಯುತ್ತೆ.
ಹೌದು.
ಹಾಗಾಗಿ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಈ ಥರ ಒರೆಸ್ಕೋಬೇಕು. ಆವಾಗೆಲ್ಲ ಡಸ್ಟನ್ನು ಕೂಡ ಹೊರಗಡೆ ಬರುತ್ತೆ. ನೋಡಿ, ಇವಾಗ ಒರೆಸ್ಕೊಂಡು ಆದ ತಕ್ಷಣ ನೆಕ್ಸ್ಟ್ ಇವಾಗ ನಾವು ಏನು ಮಾಡೋಣ ಅಂದರೆ ಇದನ್ನ ಎತ್ತು ಪಕ್ಕಕ್ಕಿಡೋಣ. ನೋಡಿ, ಇಲ್ಲಿ ಒಂದು ಪ್ಯಾನನ್ನು ಇಟ್ಕೊಂಡಿದ್ದೀನಿ. ನೀವು ಕಡಾಯಿನೂ ಕೂಡ ಇಟ್ಕೋಬೋದು. ಇವಾಗ ನಾವು ಒರೆಸ್ಕೊಂಡಿರುವಂಥ ಹುರುಳಿನ ಇದ್ರ ಒಳಗಡೆ ಹಾಕ್ಕೊಳ್ಳೋಣ.
ಓಕೆ.
ಇವಾಗ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ನಾವು ಹುರ್ಕೋಬೇಕು. ಸೊ ಇವಾಗ ಇದನ್ನು ಹುರಿಬೇಕಾದ್ರೆ ಒಂದು ಸ್ವಲ್ಪ ಟೈಮ್ ತಗೊಳುತ್ತೆ ಮೀಡಿಯಮ್ ಫ್ಲೇಮಲ್ಲಿ. ಇದು ಹುರಿದ ತಕ್ಷಣ ಇದ್ರದ್ದೊಂದು ಘಮ ಬರುತ್ತೆ. ಆ ಘಮ ಬಂದಾಗ ನಮ್ಗೆ ಗೊತ್ತಾಗುತ್ತೆ ಹುರುಳಿ ಹುರಿದಿದೆ ಅಂತ. ಸೊ ತುಂಬ ಹೈ ಫ್ಲೇಮಲ್ಲಿನೂ ಕೂಡ ಹುರ್ಕೋಬೇಡಿ, ಲೋ ಫ್ಲೇಮಲ್ಲಿನೂ ಬೇಡ.
ಓಕೆ.
ಮೀಡಿಯಮ್ ಫ್ಲೇಮಲ್ಲಿ ನಾವು ಹುರುಳಿನ ಮಧ್ಯ ಮಧ್ಯದಲ್ಲಿ ಈ ಥರ ಕೈ ಆಡಿಸ್ಕೊಂಡು ಹುರ್ಕೊಳ್ಳೋಣ. ಸೊ ಇನ್ನೂ ಯಾರು ನೀವು ನಮ್ಮದು ವಾಟ್ಸಪ್ ಗ್ರೂಪ್ ಲಿಂಕನ್ನು ಜಾಯಿನ್ ಆಗಿಲ್ಲ ಅಂದರೆ Wishful Aduge Mane WhatsApp group ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ನಿಮ್ಗೆ ಏನೇ ಕ್ವೆರೀಸ್ ಆಗಲಿ ಅಥವಾ ಪರ್ಟಿಕ್ಯುಲರ್ ಆಗಿ ನಿಮ್ಗೆ ಏನಾದರೆ ಹೆಲ್ತ್ ಬೆನಿಫಿಟ್ಸು ಅಥವಾ ನ್ಯೂಟ್ರಿಷನ್ ರಿಲೇಟೆಡು ಅಥವಾ ಐರನು ಪ್ರೋಟೀನ್ ರಿಚ್ ರೆಸಿಪೀಸ್ಗಳು ನಿಮ್ಗೆ ಏನಾದರೆ ಬೇಕಂದರೆ ನೀವು ಅಲ್ಲಿ ನಮಗೆ ಮೆಸೇಜ್ ಹಾಕ್ಬೋದು. ಇವತ್ತಿನ ರೆಸಿಪಿನೂ ನಾವು ಅಲ್ಲಿಂದನೇ ಸಿಲೆಕ್ಟ್ ಮಾಡಿರೋದು. ನಮ್ಮದು ವಾಟ್ಸಪ್ ಗ್ರೂಪ್ಲಿ ಗ್ರೂಪಿಂದನೇ ಈ ಇವತ್ತಿನ ಈ ಡಯಾಬಿಟಿಕ್ ರೆಸಿಪಿನ ನಾವು ಸಿಲೆಕ್ಟ್ ಮಾಡಿರೋದು. ಬಟ್ ಕೆಲವೊಂದೊಂದು ರೆಸಿಪೀಸ್ಗೆ ಹೆಂಗಿರುತ್ತೆ ಅಂದರೆ ಬರೀ ಡಯಾಬಿಟೀಸ್ ಅವ್ರಿಗೆ ಅಷ್ಟೇ ಅಲ್ಲ, ಯಾರಿಗಾದರೆ ಬೇರೆ ಹೆಲ್ತ್ ಇಶ್ಯೂ ಇದ್ರೂ ಅಲ್ಲಿ ಕವರ್ ಆಗುತ್ತೆ.
ಓಕೆ.
ಸೊ ಇದನ್ನು ನಾವು ಚೆನ್ನಾಗಿ ಹುರ್ಕೋಬೇಕು, ಕೈ ಬಿಡದೆ ಇದನ್ನು ನಾವು ಹುರ್ಕೋಬೇಕು. ಸೊ ಇನ್ನು ನಾನು ಹೇಳಿದೆ ಹುರುಳಿನ ಯಾರು ತಿನ್ನಬಾರ್ದು ಅಂತ ಹೇಳಿಬಿಟ್ಟು. ಸೊ ಹುರುಳಿ ಅಂದರೆ ಇದು ತುಂಬ ಹೀಟ್ ಇರುತ್ತೆ. ಸೊ ಹಾಗಾಗಿ ಹುರುಳಿನ ಜಾಸ್ತಿ ಬಳಸೋದು ಅಂದರೆ ಕೋಲ್ಡ್ ಸೀಸನಲ್ಲಿ.
ಹ್ಞೂ.
ಹಾಗಾಗಿ ಮತ್ತು ಪ್ರೆಗ್ನೆಂಟ್ ಲೇಡೀಸ್ಗಳು ಅಥವಾ ಅಲ್ಸರ್ ಆಗಿರುತ್ತಲ್ಲ ಅವರು ಹುರುಳಿನ ತಿನ್ನಬಾರ್ದು, ತುಂಬ ಹೀಟ್ ಇರುತ್ತಲ್ಲ.
ಹಾಂ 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 ಹೌದಾ?
ಸೊ ಹಾಗಾಗಿ ಪ್ರೆಗ್ನೆಂಟ್ ಲೇಡೀಸು ಹಾಂ ಗಟ್ಟಿನೂ ಆಗುತ್ತೆ.
ಹಾಂ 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 ಹಾರ್ಡ್ ಕೂಡ ಅಲ್ವಾ ಪ್ರತಿಭಾ? ಗಟ್ಟಿನೂ ಒಂದು ಸ್ವಲ್ಪ.
ಹಾಗಾಗಿ ಪ್ರೆಗ್ನೆಂಟ್ ಲೇಡೀಸ್ಗಳ್ನು ಹುರುಳಿನ ತಿನ್ನಬಾರ್ದು. ಇಲ್ಲ ನಮ್ಗೆ ನಡೆಯುತ್ತೆ ಒಂದು ಸ್ವಲ್ಪ ಹೀಟು ಅಂದರೆ ಅದನ್ನು ನೀವು ತಿನ್ಬೋದು. ಬಟ್ ನಾ ಇವತ್ತಿಂದ ಈ ವಿಡಿಯೋದಲ್ಲಿ ಇದ್ರ ಬೆನಿಫಿಟ್ಸ್ ಹೇಳಬೇಕಾದ್ರೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ನೋಡಿ, ಯಾರು ತಿನ್ನಬಾರ್ದು ಅಂತಲೂ ನಾನು ಹೇಳಿದ್ದೀನಿ. ಇವಾಗ ಇದರಲ್ಲಿ ಏನು ನ್ಯೂಟ್ರಿಷ್ನಲ್ ಬೆನಿಫಿಟ್ಸ್ ಇದ್ದಾವೆ ಅಂತಲೂ ಹೇಳ್ತೀನಿ. ಹುರುಳಿ ಇದು ಆ್ಯಂಟಿ ಆಕ್ಸಿಡೆಂಟಾಗಿ ಕೆಲಸ ಮಾಡುತ್ತೆ. ಸೊ ಡಯಾಬಿಟಿಕ್ ಇದ್ದವರು ಆ್ಯಂಟಿ ಆಕ್ಸಿಡೆಂಟು ಬೇಕು ಅವರಿಗೆ, ಅದರ ಜೊತೆ ಪ್ರೋಟೀನು, ವಿಟ್ಯಾಮಿನ್ಸ್, ಮಿನರಲ್ಸ್ ಎಲ್ಲನೂ ಇದೆ. ಸೊ ಒಂದು ಹುರುಳಿದಿಂದ ನಿಮಗೆ ಸುಮಾರು ನ್ಯೂಟ್ರಿಷ್ನಲ್ ಬೆನಿಫಿಟ್ಸ್ ಇದ್ದಾವೆ. ಇವಾಗ ಹೆಲ್ತ್ ಬೆನಿಫಿಟ್ಸ್ ಬಂದಾಗ ಇದು ಅಂದರೆ ಯಾರಿಗಾದರೆ ಕಿಡ್ನಿ ಪ್ರಾಬ್ಲಮ್ ಇದ್ದವರು ಇದನ್ನು ನೀವು ಗಂಜಿ ಅಥವಾ ಪಲ್ಯ ರೂಪದಲ್ಲಿನೂ ತಿನ್ಬೋದು.
ಹ್ಞೂ ಹ್ಞೂ ತಿನ್ಬೋದು. ಓಕೆ.
ವೇಟ್ ಲಾಸ್ ಮಾಡೋರು ಕೂಡ ತಿನ್ಬೋದು. ಅದರ ಜೊತೆ ಕೊಲೆಸ್ಟ್ರಾಲ್ ಲೆವೆಲನ್ನು ಕಡಿಮೆ ಮಾಡ್ಕೋಬೇಕಂದವರು ಕೂಡ ಹುರುಳಿನ ತಿನ್ಬೋದು. ಇದು ಏನೂ ಇಲ್ಲ, ನಮ್ಗೆ ಯಾರಿಗೂ ಏನೂ ಪ್ರಾಬ್ಲಮ್ ಇಲ್ಲ ಅಂದ್ರೂ ಹುರುಳಿ ಇದು ಎಲ್ಲದಕ್ಕೂ ರಾಮಬಾಣ ಉಪಾಯ ಅಂತ ಹೇಳ್ತೀವಿ ನಾವು.
ಹೌದು.
ಇದು ಮನೆ ಮದ್ದ. ಇದು ಆಯುರ್ವೇದಿಕಲ್ಲಿನೂ ಕೂಡ ಹುರುಳಿದು ತುಂಬ ಇಂಪಾರ್ಟೆನ್ಸ್ ಇದೆ. ಸ್ಕಿನ್ ಪ್ರಾಬ್ಲಮ್ ಇದ್ದವರು ಮತ್ತು ಸ್ಕಿನ್ನ ಟೋನನ್ನು ಚೆನ್ನಾಗಿಟ್ಬೇಕು ಅನ್ನೋರು ಕೂಡ ಹುರುಳಿನ ತಿನ್ಕೋಬೋದು.
ಓಕೆ.
ಸೊ ನೋಡಿ, ಇವಾಗ ಹುರುಳಿ ತುಂಬ ಚೆನ್ನಾಗಿ ಹುರಿದಿದೆ. ಇಲ್ಲಿ ನೋಡಿ, ಮೀಡಿಯಮ್ ಫ್ಲೇಮಲ್ಲಿನೇ ನಾನು ಹುರ್ಕೊಂಡಿದ್ದೀನಿ. ಚೆನ್ನಾಗಿ ಘಮ ಬರ್ತಾ ಇದೆ. ಇವಾಗ ಏನು ಮಾಡಬೇಕಂದ್ರೆ, ಇದು ಹುರಿದ ತಕ್ಷಣ ಇವಾಗ ಫ್ಲೇಮನ್ನು ನಾನು ಆಫ್ ಮಾಡ್ಕೊಂಡಿದ್ದೀನಿ. ಇವಾಗ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ. ನೋಡಿ, ಇಲ್ಲಿ ಮಿಕ್ಸಿ ಜಾರನ್ನು ತಗೊಂಡಿರೋದು. ಇವಾಗ ನಾವು ಹುರಿದಿರೋಂಥ ಹುರುಳಿನ ಮಿಕ್ಸಿ ಜಾರ್ ಒಳಗಡೆ ಹಾಕೋಬೇಕು. ಬಿಸಿದೇನೆ ಹಾಕೋಬೇಕು, ಆರಿದ ನಂತರ ಹಾಕೋಬಾರ್ದು.
ಓಕೆ. ಹ್ಞೂ ಹ್ಞೂ
ಸೊ ಹಾಗಾಗಿ ಬಿಸಿ ಬಿಸಿ ಹುರುಳಿನೇ ನಾವು ಮಿಕ್ಸಿ ಜಾರ್ ಒಳಗಡೆ ಹಾಕೊಂಡು ಬರೋಣ. ನೋಡಿ, ಎಲ್ಲದನ್ನು ಮಿಕ್ಸಿ ಜಾರಕ್ಕೆ ಹಾಕೊಂಡು ಬಂದಿರೋದು. ಇವಾಗ ಬಿಸಿ ಬಿಸಿದ್ರಲ್ಲಿನೇ ಇದನ್ನು ನಾವು ಪುಡಿ ಮಾಡ್ಕೊಂಡು ಬರಬೇಕು.
ಓಕೆ.
ಸ್ವಲ್ಪ ಸಣ್ಣ ಪುಡಿನೇ ಇರಬೇಕು. ಸೊ ನೋಡಿ, ಈ ಥರ ಹುರುಳಿದ್ದು ನಮಗೆ ಪುಡಿ ಮಾಡ್ಕೊಂಡು ಬರಬೇಕು. ತುಂಬ ದಪ್ಪ ಇರಬಾರ್ದು, ರವೆ ರವೆ ಥರ ಇರುತ್ತೆ ಇದು.
ಓಕೆ.
ಇಲ್ಲ ನಾವು ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತೀವಿ ಅಂದರೆ ನೀವು ಇದನ್ನು ಮಿಲ್ಲಲ್ಲಿ ಕೂಡ ಹಾಕಿಸ್ಕೊಂಡು ಬರ್ಬೋದು.
ಹ್ಞೂ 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 ಓಕೆ. ಹ್ಞೂ ಹ್ಞೂ
ಇವಾಗ ಈ ಹುರುಳಿ ಪುಡಿನ ನೀವು ಬೇಕಂದರೆ ಆರಿದ ನಂತರ ಒಂದು ಇದನ್ನಿರುತ್ತಲ್ಲ ಗ್ಲಾಸ್ ಬಾಟಲು, ಕಾಚಿನ ಬಾಟ್ಲಿಯಲ್ಲಿ ನೀವು ತುಂಬ್ಕೊಂಡು ಇಟ್ಬಿಟ್ರೆ ಇದನ್ನು ಒಂದು ತಿಂಗಳ ತನಕನೂ ನೀವು ಯೂಸ್ ಮಾಡ್ಕೋಬೋದು.
ಹ್ಞೂ ಓಕೆ.
ಆಚೆನೇ ಇಡಬೇಕು, ಫ್ರಿಜ್ಜಲ್ಲಿ ಇಡೋ ಅವಶ್ಯಕತೆ ಇಲ್ಲ. ಇದಕ್ಕೆ ಏನೂ ಆಗಲ್ಲ, ಯಾಕಂದರೆ ನಾವು ಚೆನ್ನಾಗಿ ಹುರಿದಿರ್ತೀವಲ್ಲ, ಸೊ ಈ ಪೌಡರ್ ಏನೂ ಆಗಲ್ಲ.
ಹ್ಞೂ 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 ಹ್ಞೂ
ನಾವು ಗೋಧಿ ಹಿಟ್ಟು, ಜೋಳದ ಹಿಟ್ಟು, ಸಜ್ಜಿ ಹಿಟ್ಟು, ಏನು ರಾಗಿ ಹಿಟ್ಟು ಆಚೆ ಇಡ್ತೀವಲ್ಲ, ಅದೇ ಥರ ಇದನ್ನು ಇಡಬೇಕು.
ಅದೇ ಥರ ಇಡ್ಬೋದು.
ಮತ್ತು ಮಕ್ಕಳು ತಿನ್ನಲ್ಲ ಅಂತ ಹೇಳಿದೆ, ಈ ಥರ ಪುಡಿ ಮಾಡಿ ಮಾಡಿ ಇಟ್ಬಿಟ್ರೆ ನೀವು ಚಪಾತಿ ಎಲ್ಲ ಮಾಡಬೇಕಾದ್ರೆ ಎರಡೆರಡು ಸ್ಪೂನು ಅವ್ರ ಚಪಾತಿ ಹಿಟ್ಟದಲ್ಲಿ ಹಾಕಿ ಕಲುಷ್ ಅವ್ರಿಗೆ ಮಾಡಿಕೊಟ್ರೆ ಅವರಿಗೂ ಕೂಡ ಇಷ್ಟೆಲ್ಲ ಹೆಲ್ತು ಮತ್ತು ನ್ಯೂಟ್ರಿಷ್ನಲ್ ಬೆನಿಫಿಟ್ಸ್ ಅವರಿಗೆ ಸಿಗುತ್ತೆ.
ಓಕೆ.
ಸೊ ಇವಾಗ ಇದನ್ನು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ.
ನೋಡಿ, ಒಂದು ಪಾತ್ರೆ ತಗೊಂಡು ಒಂದು ಬಟ್ಲಾಗುವಷ್ಟು ಮೊಸರನ್ನ ಹಾಕ್ಕೊಳ್ತಾ ಇದ್ದೀವಿ.
ಸ್ವಲ್ಪ ನೀರು, ಜಾಸ್ತಿ ನೀರು ಬೇಕಾಗುತ್ತಾ ಪ್ರತಿಭಾ?
ಹೌದು ಆಶಾ, ಯಾಕಂದರೆ ಇದು ಗಟ್ಟಿ ಮಜ್ಜಿಗೆ ಮಾಡಬೇಕಲ್ಲ.
ಹಾಂ ಹಾಂ ಓಕೆ.
ಸೊ ಒಂದು ಕಪ್ ಮೊಸರಕ್ಕೆ ನೀವು ಎರಡು ಕಪ್ ನೀರು ಹಾಕೋಬೋದು.
ಓಕೆ.
ಸೊ ಇದನ್ನು ಕಟ್ಟಿಬೇಕು, ಮಜ್ಜಿಗೆ ಎಲ್ಲ ಕಟ್ಟಿತೀವಲ್ಲ ಆ ಥರ ಕಟ್ಟಿಬೇಕು.
ಹ್ಞೂ ಹ್ಞೂ ಆ ಥರ. ಹಾಂ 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 ಹಾಂ.
ಸೊ ನೋಡಿ, ಇವಾಗ ಇದು ಕಟ್ಟದಿರೋದು ಮಜ್ಜಿಗೆನ ನಾವು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ.
ಮೊದಲಿಗೆ ಒಂದು ಕುಟಾಣಿನ ತೊಗೊಬೇಕು. ಅದಕ್ಕೆ ನಾಲ್ಕು ಎಸ್ಲಾಗೋಷ್ಟು ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಜಾಸ್ತಿ ಬೇಕಾದ್ರೆ ಹಾಕೋಬೋದಾ?
ಹೌದು, ಎಷ್ಟು ಬೇಕಷ್ಟು ಹಾಕೋಬೋದು ಆಶಾ.
ಓಕೆ. ಸ್ವಲ್ಪ ಶುಂಠಿ, ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ, ಹಾಗೆಯೇ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಕಾಳು ಮೆಣಸನ್ನು ಕೂಡ ಹಾಕ್ಕೊಳ್ತಾ ಇದ್ದೀವಿ. ಇದನ್ನು ಹಾಕಿ ಚೆನ್ನಾಗಿ ಕುಟ್ಕೊಬೇಕು.
ನೀವು ಬೇಕಂದರೆ ಮಿಕ್ಸಿಯಲ್ಲಿ ಕೂಡ ಹಾಕೊಂಡು ಮಾಡ್ಕೋಬೋದು. ಬಟ್ ಮಿಕ್ಸಿ ಟೇಸ್ಟು ಮತ್ತು ನಾವು ಕುಟ್ಟಿರೋ ಟೇಸ್ಟಲ್ಲಿ ತುಂಬ ಡಿಫ್ರೆನ್ಸ್ ಬರುತ್ತೆ.
ಡಿಫ್ರೆನ್ಸ್ ಬರುತ್ತೆ.
ಹಾಗಾಗಿ ನೀವು ಫ್ರೆಶ್ಶಾಗಿ ಕುಟ್ಟಿ ಹಾಕಿದರೆ ತುಂಬ ಒಳ್ಳೆಯದು.
ಹಾಂ ಹಾಂ
ನೋಡಿ, ಇದನ್ನು ಇವಾಗ ಇಷ್ಟು ಸಣ್ಣದಾಗಿ ಕುಟ್ಕೊಂಡು ಬಂದಿರೋದು ನೋಡಿದ್ರಲ್ಲ, ತುಂಬ ಚೆನ್ನಾಗಿ ಸಣ್ಣ ಆಗಿದೆ.
ಹೌದು.
ಇವಾಗ ಇದ್ರ ಒಳಗಡೆನೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳೋಣ.
ಓಕೆ.
ಯಾಕಂದರೆ ಮೇಲ್ಗಡೆಯಿಂದ ಹಾಕಿದರೆ ಬಾಯಲ್ಲಿ ಸಿಕ್ಕಿದ್ರೆ ಕೆಲವೊಬ್ರಿಗೆ ಇಷ್ಟ ಆಗಂಗಿಲ್ಲ.
ಹೌದು.
ಸೊ ಹಾಗಾಗಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಇದನ್ನು ಕೂಡ ಒಂದು ಸ್ವಲ್ಪ ಜಜ್ಕೊಂಡು ಬರೋಣ.
ನೋಡಿ, ಕೊತ್ತಂಬರಿ ಸೊಪ್ಪು ಹಾಕಿ ಕೂಡ ಜಜ್ಕೊಂಬಂದಾಗಿದೆ.
ನೋಡಿ, ಎಲ್ಲದನ್ನು ಕೂಡ ಇಷ್ಟು ಸಣ್ಣದಾಗಿ ನಾವು ಜಜ್ಕೊಂಡು ಬಂದಿರೋದು. ಇವಾಗ ಇದನ್ನು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ. ನೋಡಿ, ಇಲ್ಲಿ ಮತ್ತೆ ಒಂದು ಪ್ಯಾನನ್ನು ಇಟ್ಕೊಂಡಿರೋದು. ಇವಾಗ ಇದ್ರೊಳಗಡೆ ನೀರನ್ನು ಹಾಕೊಳ್ಳೋಣ. ನೀವು ಕ್ವಾಂಟಿಟಿ ಮತ್ತು ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ಅದನ್ನು ನೋಡ್ಕೊಂಡು ನೀವು ಇಲ್ಲಿ ನೀರನ್ನು ಹಾಕೋಬೇಕು.
ಓಕೆ.
ಹೇಗೆ ನಾವು ರಾಗಿ ಗಂಜಿ ಮಾಡಬೇಕಾದ್ರೆ ನೀರನ್ನು ಇಟ್ಕೋತೀವಲ್ಲ ಆಶಾ, ಅದೇ ಥರ ಇವಾಗ ನಾವಿಲ್ಲಿ ಫಸ್ಟು ಹುರುಳಿ ಹಾಕಿಬಿಟ್ಟು ಇಲ್ಲಿ ಗಂಜಿ ತಕ್ಕೋಬೇಕು.
ಹಾಂ ಹಾಂ ಹ್ಞೂ ಹ್ಞೂ
ಹಾಗಾಗಿ ಅದಕ್ಕೆ ಎಷ್ಟು ನೀರು ಬೇಕು ಅಷ್ಟು ಇಲ್ಲಿ ಹಾಕೋಬೇಕು. ಸ್ವಲ್ಪ ನೀರಿನ ಕ್ವಾಂಟಿಟಿ ಜಾಸ್ತಿ ಹಾಕಿದರೆ ಒಳ್ಳೆಯದು, ಯಾಕಂದರೆ ಒಂದು ಸ್ವಲ್ಪ ಹುರುಳಿ ಕುದಿಯೋದು ಸ್ವಲ್ಪ ಟೈಮ್ ತಗೊಳುತ್ತೆ.
ಓಕೆ.
ಸೊ ನೋಡಿ, ಇಲ್ಲಿ ನಾನು ಒಂದು ಮೂರು ಕಪ್ಪದಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಕುದಿ ಬರೋಕ್ಕಿಂತ ಮುಂಚೆನೇ ಆಶಾ, ನಾವೇನು ಹುರುಳಿ ಪೌಡ್ರ್ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕೊಳ್ಳೋಣ.
ಹ್ಞೂ ಓಕೆ ಓಕೆ.
ಇಲ್ಲಿ ನಾನು ಎರಡು ಸ್ಪೂನಷ್ಟು ಹಾಕೋತಾ ಇದ್ದೀನಿ, ಯಾಕಂದರೆ ತುಂಬ ಜಾಸ್ತಿ ಗಟ್ಟಿ ಆಗಬಾರ್ದು ಅಂಥೇಳಿ.
ಹ್ಞೂ ಹ್ಞೂ ಹ್ಞೂ
ಸೊ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಿ ನಾನು ರೇವ್ಗೆ ತೊಗೊಂಡಿದ್ದೀನಿ, ಚೆನ್ನಾಗಿ ಮಿಕ್ಸ್ ಆಗುತ್ತೆ ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ನೋಡಿ, ಇದನ್ನು ಕುದಿಯೋಕ್ಕೆ ಒಂದು ಸ್ವಲ್ಪ ಟೈಮ್ ತಗೊಳುತ್ತೆ. ಹಾಗಾಗಿಬಿಟ್ಟು ಇದನ್ನು ನಾವು ಕೈ ಬಿಡದೆ ಥರ ತಿರುಗಿಸ್ಕೋಬೇಕು.
ಓಕೆ.
ಇದೇನು ತಳ ಅಂಟುತ್ತಂತ ಇಲ್ಲ, ಏನಿಲ್ಲ, ಚೆನ್ನಾಗೇ ಆಗುತ್ತೆ.
ಹ್ಞೂ ಹ್ಞೂ ಹೌದು
ಬಟ್ ದಪ್ಪ ತಳ ಇರೋ ಪಾತ್ರೆನ ನೀವು ಇಲ್ಲಿ ತಗೊಳ್ಳಿ. ಸೊ ನೋಡಿ, ಇದು ಈ ಥರ ಕುದಿ ಬಂದಿದೆ. ಕುದಿ ಬರ್ತಾ ಇದ್ದಂಗೆ ಕುದೀತಾ ಇರಬೇಕಾದ್ರೆ ಇದ್ರ ಕಲರು ಕೂಡ ಚೇಂಜ್ ಆಗುತ್ತೆ, ಒಂಥರ ಶೈನ್ ಬರುತ್ತೆ.
ಹೌದು.
ಇದು ಹೆಂಗಂದರೆ ಎಣ್ಣೆ ಬೆಣ್ಣೆ ತುಪ್ಪ ಏನೂ ಇಲ್ಲದೆ ಈ ಥರ ಒಂದು ನಾವು ಹುರುಳಿಯಿಂದ ಒಂದು ರೆಸಿಪಿನ ಮಾಡ್ಕೋಬೋದು.
ಓಕೆ.
ಮತ್ತು ಇದು ಚೆನ್ನಾಗಿ ಕುದಿಸ್ಬೇಕು.
ಹ್ಞೂ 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 ಹ್ಞೂ
ಹಸಿ ಬಿಸಿ ಇದ್ದರೆ ಅಶ ಹೊಟ್ಟೆ ನೋವು ಬರುತ್ತೆ.
ಹಾಂ ಹಾಂ ಬೆಂದಿರಲ್ಲ ಪ್ರತಿಭಾ?
ಹೌದೌದು, ಮೀಡಿಯಮ್ ಫ್ಲೇಮಲ್ಲಿನೇ ಇಟ್ಕೊಂಡು ಕುದಿಸ್ಕೋಬೇಕು.
ಓಕೆ. ಹ್ಞೂ ಹ್ಞೂ ಹ್ಞೂ
ಎಷ್ಟು ಸಣ್ಣ ಇಟ್ಟು ನಾವು ಇದನ್ನು ಒಂದು ಹತ್ತು ನಿಮಿಷ ಆದರೆ ಕುದಿಸ್ಬೇಕು.
ಹಾಂ
ನೋಡಿ, ಮಧ್ಯೆ ಮಧ್ಯದಲ್ಲಿ ಕೈ ಆಡಿಸ್ತಾ ಇದನ್ನು ಕುದಿಸ್ಬೇಕು. ಇವಾಗ ನೋಡು, ಇವಾಗ ಇದ್ರ ಒಳಗಡೆ ನಾವು ಫ್ಲೇಮನ್ನು ಸಣ್ಣ ಇಟ್ಬಿಟ್ಟು ಇವಾಗ ಇದ್ರ ಒಳಗಡೆ ನಾವು ಕುಟ್ಕೊಂಡಿಟ್ವಲ್ಲ ಮಸಾಲೆ, ಅದನ್ನು ಹಾಕೊಳ್ಳೋಣ.
ಹ್ಞೂ ಮಸಾಲೆಗಳು. ಹ್ಞೂ ಹ್ಞೂ
ಸೊ ನೋಡಿ, ನಾವು ಕುಟ್ಕೊಂಡು ಇಟ್ಕೊಂಡಿದ್ವಲ್ಲ ಆ ಮಸಾಲೆನ ಇದ್ರ ಒಳಗಡೆ ಹಾಕೊಳ್ಳೋಣ.
ಹ್ಞೂ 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 ಶೀತ, ಕೆಮ್ಮು, ನೆಗಡಿ ಏನೇ ಬಂದ್ರೂ ಇದನ್ನು ಮಾಡ್ಕೊಂಡು ಕುಡಿಬೋದು ಪ್ರತಿಭಾ.
ಇದು ಅಂದರೆ ಆಶಾ, ಹೌದು
ಜ್ವರ ಬಂದ್ರೂ, ಮೈಕೈ ನೋವಿದ್ರೂ ಈ ಮಸಾಲ ಹಾಕಿ Hurali ambaliನ ಕುಡಿತಾ ಇದ್ದರೆ ಆರಾಮ್ ಅನ್ಸುತ್ತೆ.
ಹೌದು ಹೌದು. ಇವಾಗ ಯಾಕಂದರೆ ಶೀತ ಕೆಮ್ಮು ಇದ್ದಾಗ ನಾವು ಮಜ್ಜಿಗೆ ಮೊಸರು ತಿನ್ನೋಕ್ಕಾಗಂಗಿಲ್ಲ.
ಹ್ಞೂ ಹೌದು.
ಆವಾಗ ಇದ್ರೊಳಗಡೆ ಇನ್ನೊಂದು ಸ್ವಲ್ಪ ನೀವು ನೀರನ್ನು ಹಾಕ್ಕೊಳ್ಳಿ.
ಹ್ಞೂ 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 ತಿಳಿ ಗಂಜಿ ಥರ.
ನೀರನ್ನು ಹಾಕ್ಕೊಂಡು ತಿಳಿ ಗಂಜಿ ಥರ ಮಾಡ್ಕೊಳ್ಳಿ.
ಓಕೆ.
ಇವಾಗ ಯಾಕಂದರೆ ಮೆಣಸು, ಜೀರಿಗೆ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಇರೋದ್ರಿಂದ ಗಂಟ್ಲಲ್ಲಿ ಏನಾದರೆ ಇರಿಟೇಷನ್ ಇದೆ, ಕೆಮ್ಮಿದೆ, ಕಫ ಇದೆ, ಮೈಕೈ ನೋವು ಇದೆ ಅಂದರೆ ಇದೆಲ್ಲನೂ ನಿಮಗೆ ಕಡಿಮೆ ಮಾಡುತ್ತೆ.
ಹಾಂ ಹ್ಞೂ ಹ್ಞೂ ಓಕೆ.
ನಿಮಗೆ ಯಾವುದೋ ಮೆಡಿಸಿನ್ಸು ಬೇಕಾಗಿಲ್ಲ. ಸೊ ಎಷ್ಟು ಸಾಧ್ಯನಾ ಅಷ್ಟು ನಾವು ಆಯುರ್ವೇದಿಕ್ಕಾಗಿ ಮತ್ತು ಮನೆಯಲ್ಲಿ ಮನೆ ಮದ್ದನ್ನು ಮಾಡ್ಕೊಂಡು ತಿಂತಾ ಇದ್ದರೆ ನಮ್ಮದು ಹೆಲ್ತು ಮತ್ತು ಆಯು ಎರಡೂ ಜಾಸ್ತಿ ಆಗುತ್ತೆ, ಇಮ್ಯುನಿಟಿ ಕೂಡ ಬೂಸ್ಟ್ ಆಗುತ್ತೆ.
ಹ್ಞೂ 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 ಎರಡೂ ಜಾಸ್ತಿ ಆಗುತ್ತೆ. ಓಕೆ.
ಸೊ ನೋಡಿ, ಇವಾಗ ಇನ್ನೂ ಇದಕ್ಕೆ ಉಪ್ಪು ಹಾಕಿಲ್ಲ.
ಹ್ಞೂ ಹ್ಞೂ
ನೋಡಿ, ಇವಾಗ ರುಚಿಗೆ ಉಪ್ಪನ್ನು ಹಾಕ್ಕೊಳ್ಳೋಣ. ಇವಾಗ ಇದನ್ನು ತಿರುಗಿಸ್ಕೊಳ್ಳೋಣ.
ಇದು ಹೊಲ ಗದ್ದೆಗೆ ಹೋಗೋರು ಪ್ರತಿಭಾ ಬೆಳಗ್ಗೆನೆ ಕುಡ್ಕೊಂಡು ಹೋಗ್ತಾರೆ, ಏಕೆಂದರೆ ಬೇಗ ಹಸಿವು ಆಗಲ್ಲ.
ಹೌದು ಹೌದು ಹೌದು, ಹಸು ಆಗಲ್ಲ ಅಂತ.
ಹೌದು.
ಇವಾಗ ನೋಡಿ, ಇದು ತುಂಬ ಚೆನ್ನಾಗಿ ಕುದ್ದಿದೆ ಅಲ್ಲ ಆಶಾ. ಸೊ ಶೀತ ಕೆಮ್ಮ ಇದ್ದವರು ಮಾತ್ರ ಇದ್ರ ಇದೇ ಥರ ಕುಡಿಬೇಕು.
ಹ್ಞೂ ಇದೇ ಥರ ಕುಡಿಬೇಕು. ಹ್ಞೂ
ಇವಾಗ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಫ್ಲೇಮನ್ನು ಆಫ್ ಮಾಡಿಕೊಂಡು ಇವಾಗ ನಾವು ಮಜ್ಜಿಗೆ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ, ಆ ಮಜ್ಜಿಗೆನ ಇವಾಗ ಇದ್ರ ಒಳಗಡೆ ಹಾಕ್ಕೊಳ್ಳೋಣ.
ಹ್ಞೂ ಹ್ಞೂ
ಸೊ ನೋಡಿ, ನಿಮ್ಗೆ ಎಷ್ಟು ಬೇಕು ಅಷ್ಟು ಮಜ್ಜಿಗೆನ ಇದ್ರ ಒಳಗಡೆ ಹಾಕ್ಕೊಳ್ಳಿ. ಫ್ಲೇಮನ್ನು ಆಫ್ ಮಾಡಿಬಿಟ್ಟು ಹಾಕ್ಕೊಳ್ಳಿ.
ಓಕೆ.
ಮತ್ತು ಡಯಾಬಿಟಿಕ್ ಇದ್ದವರು ಇನ್ನೂ ಒಂದಂದರೆ ಈ ಥರ ಹುರುಳಿ ಗಂಜಿ ಅಥವಾ Hurali ambaliನ ಕುಡಿಬೇಕಂದ್ರೆ ಬೆಳಗ್ಗೆನೆ ಆ್ಯಸ್ ಅ ಬ್ರೇಕ್ಫಾಸ್ಟ್ ಅಂತಲೂ ಕೂಡ ಈ Hurali ambaliನ ಕುಡ್ಕೊಳ್ಳಿ. ಸೊ ಇವಾಗ ಆಶಾ ಇದನ್ನು ನಾವು ಸರ್ವ್ ಮಾಡೋಣ. ಸೊ ನೋಡಿ, ಇವತ್ತೇ ನಾವು ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಒಂದು ಹೆಲ್ದಿ ಒಂದು ನಾವು ಗಂಜಿನ ಕುಡಿಯೋಣ ಅಂತೆ. ಇದ್ರ ಬೆನಿಫಿಟ್ಸು ಕೂಡ ನಿಮಗೆ ಹೇಳಿದ್ದೀನಿ. ಸೊ ಅದರ ಜೊತೆ ಎಲ್ಲ ಟಿಪ್ಸು ಕೂಡ ಹೇಳಿದ್ದೀನಿ, ಎಲ್ಲನೂ ಫಾಲೋ ಮಾಡಿ. ಸೊ ನೋಡಿ, ಈ ಥರ ನಾವು ಗಂಜಿನ ಒಂದು ತಟ್ಟೆಯಲ್ಲಿ ಹಾಕೊಂಡು ಕುಡಿತೀವಿ ನಮ್ಮ ಸೈಡು.
ಹೌದು ಪ್ರತಿಭಾ, ನಾವು ಹಂಗೇನೆ ರಾಗಿ ಗಂಜಿ ಮಾಡಿ ಇದೇ ಥರ ಕುಡಿಯೋದು.
ಹೌದು, ಹ್ಞೂ. ಇಲ್ಲ ಯಾರಿಗಾದರೆ ಗ್ಲಾಸಲ್ಲಿ ಹಾಕಿ ಕೊಡಬೇಕಂದ್ರೆ ಮನೆಗೆ ಬಂದವರಿಗೂ ಕೂಡ ಟೀ ಕಾಫಿ ಬದಲಾಗಿ ನೀವು ಈ ಥರ ಒಂದು ಹೆಲ್ದಿ ಡ್ರಿಂಕನ್ನು ಕುಡ್ಬೋದು.
ಹಾಂ,
ನೋಡ ಆಶಾ, ಮಕ್ಕಳಿಗೂ ಕೂಡ ಈ ಥರ ನೀವು ಗ್ಲಾಸಲ್ಲಿ ಹಾಕಿ ಸರ್ವ್ ಮಾಡ್ಬೋದು. ಆಟ ಆಡಿ ಬಂದ ತಕ್ಷಣ ಅಥವಾ ಬೆಳಗ್ಗೆ ಸ್ಕೂಲಿಗೆ ಕಾಲೇಜಿಗೆ ಹೋಗೋಕ್ಕಿಂತ ಮುಂಚೆ, ನೀವು ವಾಕಿಗೆ ಹೋಗೋಕ್ಕಿಂತ ಮುಂಚೆನೂ ಈ ಥರ ಒಂದು ಹೆಲ್ದಿ ಡ್ರಿಂಕನ್ನು ನೀವು ಕುಡಿದು ಬಿಟ್ಟರೆ ನಿಮಗೆ ಎಲ್ಲಿ ಏನು ಹೆಲ್ತದ್ದು ಇಶ್ಯೂಸ್ಗಳು ಬರೋಂಗಿಲ್ಲ. ಹೇಗಿದೆ ಆಶಾ?
ತುಂಬಾ ಚೆನ್ನಾಗಿದೆ ಪ್ರತಿಭಾ, ಸೂಪರಾಗಿದೆ.
ಚೆನ್ನಾಗಿ
ಒಂದು ಗ್ಲಾಸ್ ಫುಲ್ ಕುಡಿದ್ಬಿಡ್ಬೋದು.
ಹೌದಲ್ಲ?
ಹೌದು,
ಬಾಯಿಯಲ್ಲಿ ಮೆಣಸು, ಜೀರಿಗೆ, ಹೌದಲ್ಲ?
ಜೀರಿಗೆ ಸಿಗ್ತಾ ಇದೆ, ಅದು ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ.
ಸೊ ನೋಡಿ, ಈ ಥರ ಒಂದು ಹೆಲ್ದಿ ಡ್ರಿಂಕನ್ನು ನೀವು ಕುಡೀರಿ, ನೀವು ಚೆನ್ನಾಗಿರಿ, ನಿಮ್ಮ ಆರೋಗ್ಯನ ನೀವು ಕಾಪಾಡ್ಕೊಳ್ಳಿ. ಮನೆಯಲ್ಲಿನೂ ಎಲ್ಲರಿಗೂ ಈ ಥರ ಒಂದು ಹೆಲ್ದಿ ಡ್ರಿಂಕನ್ನು ಕುಡಿಯೋದನ್ನು ಅಭ್ಯಾಸ ಮಾಡಿಕೊಳ್ಳಿ.
ಸೊ ನಿಮ್ಮ ಮತ್ತೆ ಸಿಗೋಣ ನಾವು ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ Wishful Aduge Maneಯಲ್ಲಿ. Thank you.
Thank you.